Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ ಫ್ರೆಶ್ ಮೈಂಡಲ್ಲಿ. ಸೊ ಏನಪ್ಪ ಮರ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೋದು. ಸೊ ಆ ಒಂದು ಮರದಲ್ಲಿ ಏನಿದೆಲ್ವ, ಕೋಗಿಲೆ ಕೂತ್ಕೊಂಡು ಮಾರ್ನಿಂಗ್ ಮತ್ತು ಈವ್ನಿಂಗ್ ಎರಡೂ ಟೈಮು ಸೇಮ್ ಪ್ಲೇಸಲ್ಲಿ ಕೂತ್ಕೊಂಡು ಹಾಡು ಹೇಳ್ತಾ ಇರುತ್ತೆ ಕೋಗಿಲೆ. ಹಾಡಂದರೆ ಅದು ಹೇಗೆ ಕೂಗುತ್ತಲ್ಲ, ಸೊ ಆ ಥರ ಕೂಗ್ತಾ ಇರುತ್ತೆ. ಅದೊಂಥರ ಕೇಳೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಎದ್ಬಿಟ್ಟು ಫ್ರೆಶ್ಶಾಗಿ ಅಡುಗೆ ಮನೆಗೆ ಹೋದಾಗ ಏನಾದ್ರು ತಿಂಡಿ ಮಾಡೋಣ ಅಂತ ಹೋದಾಗ ಈ ಒಂದು ಸೌಂಡಿಗೆ ಕೇಳಿದ ತಕ್ಷಣ ಒಂಥರ ಖುಷಿ ಖುಷಿ ಆ ಥರ ಅನ್ನಿಸುತ್ತಲ್ವ. ಸೊ ನನಗಂತ ಹಂಗೆ ಅನಿಸುತ್ತೆ. ನಿಮ್ಮ ಯಾರು ನಿಮಗೆಲ್ಲ ಯಾರಿಗೆ ಅನಿಸುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ. ಅದ್ರ ಜೊತೆಗೆ ವೆದರ್ ಸ್ವಲ್ಪ ಕೂಲ್ ಕೂಲಾಗಿದ್ದರಿಂದ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಮಾರ್ನಿಂಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಕಾಫಿ ಕೂಡ ಮಾಡ್ಕೊಂಡಿದ್ದೆ. ಕಾಫಿ ಎಲ್ಲ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ನಾನು ಅಡುಗೆ ಕೂಡ ಸ್ಟಾರ್ಟ್ ಮಾಡಿದೆ. ಸೊ ಕೇಳಿಸ್ಕೊಂಡಲ್ಲ ಎಷ್ಟು ಚೆನ್ನಾಗಿ ಕೋಗಿಲೆ ಕೂಗ್ತಾಯಿತ್ತು ಅಂಥೇಳಿ. ಅದಾದಮೇಲೆ ನಾನು vangibath ಮಾಡೋಣ ಅಂಥೇಳಿ ಇವತ್ತು ಅಂದ್ಕೊಂಡೆ. ಯೂಶ್ವಲಿ ನಾನು ಗೊಜ್ಜು ಥರ ಮಾಡಿಬಿಟ್ಟು ಅನ್ನಕ್ಕೆ ಹಾಕಿ ಕಲಿಸ್ತೀನಿ, ಬಟ್ ಇವತ್ತು ಬಾತ್ ಥರನೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಆ ಒಂದು recipe ಕೂಡ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಮೊದಲಿಗೆ ಬಾತ್ ಅಂತೆಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಆಯಿಲ್ ಜಾಸ್ತಿನೇ ಹಾಕಬೇಕಾಗತ್ತೆ. ಇಲ್ಲಿ ನಾನೊಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಸೊ ಆಯಿಲ್ ಚೆನ್ನಾಗಿ ಕಾಯಿದ ಮೇಲೆ ಸ್ಪೈಸಸ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪಲಾವ್ ಸಾಮಾನನ್ನ ಹಾಕ್ಕೊಂಡು ಅದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಸೊ ಇದು ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಭಯ ಆಗುತ್ತೆ, ಯಾಕೆಂದರೆ ಆ ಮೊಗ್ಗು ಇದೆಯಲ್ಲ ಮರಾಠಿ ಮೊಗ್ಗು, ಅದು ಸ್ವಲ್ಪ ಭಡ್ ಅಂತ ಒಂದೊಂದು ಸಲ ಸಿಡಿದ್ಬಿಡುತ್ತೆ. ಅದು ಎಕ್ಸ್ಪೀರಿಯೆನ್ಸ್ ಆಗಿದೆ ನನಗೆ. ಸೊ ಹಾಗಾಗಿ ಅದು ಸ್ವಲ್ಪ ಫ್ರೈ ಆಗ್ತಾಯಿದ್ದಂಗೆ ಹಿಂದೆಯೇ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡೆ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಸಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಬೇಕು. ಸೊ ನಾನಿಲ್ಲಿ ಒಂದು ಎಂಟು ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಮಾಡಿದಂಥದ್ದು ಎರಡು ಗ್ಲಾಸ್ ಅಕ್ಕಿಗೆ ಆಲ್ಮೋಸ್ಟ್ ಅಲ್ಲಿ ಒಂದು ಹಾಫ್ ಕೆ ಜಿ ಅಂತ ಅಂದ್ಕೊಳ್ತೀನಿ. ಸೊ ಎರಡು ಗ್ಲಾಸ್ಗೆ ಹಾಕಿದ್ರಿಂದ ನಾನು ಏಳು ಎಂಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೆ. ಅದಾದಮೇಲೆ ಒಂದು ಮೂರು ಮೀಡಿಯಮ್ ಸೈಜ್ ಈರುಳ್ಳಿ ಉದ್ದುದಕ್ಕೆ ಹೆಚ್ಚು ಹೆಚ್ಚಿಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸೊ ಇದಿಷ್ಟು ಫ್ರೈ ಆದಮೇಲೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಯೂಸ್ ಮಾಡ್ತಾ ಇರುವಂಥದ್ದು. ಎರಡು ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಅದು ಹಸಿ ವಾಸನೆ ಹೋಗೋವರೆಗೂ ಕೂಡ ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಸೊ ಬೇಸಿಕಲಿ ರುಬ್ಬ ಕೂಡ ಹಾಕ್ಕೊಳ್ಬೋದು, ಬಟ್ ನಾನಿಲ್ಲಿ ಯಾವುದೇ ರೀತಿ ರುಬ್ಬಿಟ್ಟು ಅಡುಗೆ ಮಾಡ್ತಾಯಿಲ್ಲ, ಜಸ್ಟ್ ಹಾಗೆ ಒಗ್ಗರಣೆ ಮಾಡ್ಕೊಂಡು ಮಾಡ್ತಾ ಇರೋವಂಥದ್ದು. ಸೊ ಎರಡು ಸ್ಟೇಬ ಟೇಬಲ್ ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ.
ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ನಾಲ್ಕು ಮೀಡಿಯಮ್ ಸೈಜ್ ಟೊಮೊಟೊನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಇದು ಟೊಮೊಟೊ ಹಾಕಿದ ಮೇಲೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡ್ರೆ ಬೇಗ ಟೊಮೊಟೊ ಫ್ರೈ ಆಗುತ್ತೆ. ಯೂಶ್ವಲಿ ಟೊಮೊಟೊ ರುಬ್ಬಿಟ್ಟು ಹಾಕ್ಕೊಳ್ತಾ ಇದ್ದೆ ನಾನು, ಬಟ್ ಅವತ್ತು ಹಾಗೆ ಹಾಕೋಣ, ಅದೊಂಥರ ಟೇಸ್ಟ್ ಯಾವ್ದು ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಟ್ರೈ ಮಾಡಿದಂಥದ್ದು. ಸೊ ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಉಪ್ಪು ಕೂಡ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನಾನು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ತೀನಿ. ಸೊ ಲಿಡ್ ಕ್ಲೋಸ್ ಮಾಡೋದ್ರಿಂದ ಬೇಗ ಟೊಮೊಟೊ ಸಾಫ್ಟ್ ಆಗುತ್ತೆ, ಚೆನ್ನಾಗಿ ಬೇಯುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ಬೆಂದಾದಮೇಲೆ ನಾನು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಅದನ್ನು ಹೆಚ್ಚಿಟ್ಕೊಂಡಿದ್ದೆ. ಸೊ ಇದು ಆಪ್ಷನಲ್ಲು, ವಾಂಗಿಬಾತ್ಗೇನು ಅವಶ್ಯಕತೆ ಇಲ್ಲ, ಬಟ್ ಅದು ಫ್ಲೇವರ್ ಕೊಡಲಿ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಗೆ ಆ್ಯಡ್ ಮಾಡಿಕೊಂಡೆ. ಸೊ ಕೊತ್ತಂಬರಿ ಪುದೀನ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು, ಅದು ಫ್ಲೇವರ್ ಬಿಡೋವರೆಗೂ. ಸೊ ಅದಾದಮೇಲೆ ನಾನು ಹೆಚ್ಚಿಟ್ಕೊಂಡಿರೋವಂಥ vangibath ಬದನೆಕಾಯಿ, ಉದ್ದ ಬದನೆಕಾಯಿ ಬರ್ತಲ್ಲ, ಸೊ ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆ ಹಸಿ ಬಟಾಣಿ ಕೂಡ ಹಾಕ್ಕೊಂಡಿದ್ದೀನಿ, ಅದು ಕೂಡ ಆಪ್ಷನಲ್ಲು, ಬಟ್ ಇತ್ತು ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಹಸಿ ಬಟಾಣಿ ಕೂಡ ಹಾಕ್ಕೊಂಡು ಸ್ವಲ್ಪ ಒಂದು ಅರ್ಧ ಭಾಗದಷ್ಟು ನಾನು ಒಗ್ಗರಣೆನಲ್ಲೇ ಬದನೆಕಾಯಿನ ಬೇಯಿಸ್ಕೊಳ್ತೀನಿ. ಏಕೆಂದರೆ ಅದು vangibath ಬದನೆಕಾಯಿ ಆರಾಮಾಗಿ ಬೆಂದೋಗುತ್ತೆ, ಬಟ್ ಏನಂದರೆ ಆ ಮಸಾಲೆ ಏನಿದೆ ಅದಕ್ಕೆ ಅದು ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಒಗ್ಗರಣೆನಲ್ಲೇ ವಾಂಗಿ ಬಾ ಬದನೆಕಾಯಿನ ಸ್ವಲ್ಪ ಮುಕ್ ಅರ್ಧ ಭಾಗದಷ್ಟು ಬೇಯಿಸ್ಕೊಳ್ತೀನಿ. ಅದಾದಮೇಲೆ ಹಸಿ ಬಟಾಣಿ ಕೂಡ ಆ್ಯಡ್ ಮಾಡಿಕೊಂಡೆ. ಸೊ ಹಸಿ ಬಟಾಣಿ ಆಗಿದ್ದರಿಂದ ಇದನ್ನು ಕೂಡ ಇನ್ನು ಜಾಸ್ತಿ ಬೇಯಿಸ್ಕೊಳ್ಬೇಕು ಆ ಥರ ಎಲ್ಲ ಏನಿಲ್ಲ. ಸೊ ಫ್ರೈ ಮಾಡಿದ್ರೆ ಅದರಲ್ಲೇ ಬೆಂದೋಗ್ಬಿಟ್ಟಿರುತ್ತೆ ಹಸಿ ಬಟಾಣಿ. ಸೊ ಇದಿಷ್ಟು ಫ್ರೈ ಆದಮೇಲೆ ನಾನಿಲ್ಲಿ vangibath ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಅಂಗಡಿದೇ vangibath ಪೌಡ್ರನ್ನ ಹಾಕ್ಕೊಂಡಿದ್ದೀನಿ, ನಾನು ಮನೆಯಲ್ಲಿ ಏನು ಮಾಡಿಟ್ಕೊಂಡಿರಲ್ಲ. ಸೊ ಹಾಗಾಗಿ ಹತ್ತು ರೂಪಾಯ್ದು ಎರಡು ಪ್ಯಾಕೆಟು ನಾನು ಎಮ್ ಟಿ ಆರ್ದು vangibath ಪೌಡ್ರನ್ನ ಇಲ್ಲಿ ಯೂಸ್ ಮಾಡ್ತಾ ಇರೋವಂಥದ್ದು. ನಾನು ಎರಡು ಗ್ಲಾಸ್ ಅಕ್ಕಿಗೆ ಎರಡು vangibath ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ನನಗೆ ಖಾರ ಕಮ್ಮಿ ಅಂತ ಅನ್ನಿಸ್ತು ನಮಗೆ. ಸೊ ಹಾಗಾಗಿ ಲಾಸ್ಟಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ನಾನು ಒಣಮೆಣ್ಸಿನ್ಕಾಯಿ ಪೌಡ್ರು ಕೂಡ ನಾನು ಸೇರಿಸ್ಕೊಂಡೆ. ಸ್ಟಾರ್ಟಿಂಗೇ ಒಂದು ಎಂಟು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೆ. ಅದಾದಮೇಲೆ ಈ vangibath ಪೌಡ್ರ್ ಹಾಕ್ಕೊಂಡು ಕೂಡ ಖಾರ ಸ್ವಲ್ಪ ಕಮ್ಮಿ ಅನ್ನಿಸ್ತಾಯಿತ್ತು. ಸೊ ಹಾಗಾಗಿ ಒಂದು ಟೇಬಲ್ ಸ್ಪೂನಷ್ಟು ಹಚ್ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಅದು ವೀಡಿಯೋ ಕ್ಲಿಪ್ಪಲ್ಲಿ ಆ್ಯಡ್ ಆಗಿಲ್ಲ, ಸೊ ಹಾಗಾಗಿ ಹೇಳ್ತಾ ಇರೋವಂಥದ್ದು. ಇದಿಷ್ಟು ಹಾಕಿ ಒಂದು ಎರಡು ನಿಮಿಷ ಎಣ್ಣೆ ಬಿಡೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ನಾನು ಅಕ್ಕಿನ ಇದೆಲ್ಲ ಪ್ರೋಸೆಸ್ ಮಾಡೋಕ್ಕೆ ಮೊದಲೇ ನೆನೆಸಿಟ್ಕೊಂಡಿದ್ದೆ, ತೊಳೆದು ಚೆನ್ನಾಗಿ ನೆನೆಸಿಟ್ಕೊಂಡಿದ್ದೆ. ಸೊ ಇದಿಷ್ಟು ಪ್ರೋಸೆಸ್ ಆಗ್ತಿದ್ದಂಗೆ ನಾನು ಅಕ್ಕಿ ಕೂಡ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಯಾಕೆಂದರೆ ಅಕ್ಕಿ ಆಲ್ರೆಡಿ ನೆಂದಿರೋದ್ರಿಂದ ನಾವು ಜೋರಾಗಿ ಮಿಕ್ಸ್ ಮಾಡಿದ್ರೆ ಅದು ನುಚ್ಚಕ್ಕಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ನಾನು ಸ್ಲೈಟಾಗಿ ಅದನ್ನು ಮಸಾಲೆ ಜೊತೆ ಮಿಕ್ಸ್ ಮಾಡಿಕೊಂಡು, ಸೊ ಎಷ್ಟು ಅಕ್ಕಿ ತೊಗೊಂಡಿದ್ದೀನೋ ಅದರದ್ದು ಎರಡರಷ್ಟು ಪ್ರಮಾಣ, ಅಂದರೆ ಈಗ ಎರಡು ಗ್ಲಾಸ್ ಹಾಕಿದ್ದೀನಲ್ವ, ಸೊ ನಾಲ್ಕು ಗ್ಲಾಸಷ್ಟು ಅಕ್ಕಿಗೆ ನೀರು ಹಾಕ್ಕೊಳ್ತೀನಿ. ಬಟ್ ನೀರು ಹಾಕಿದ ತಕ್ಷಣ ನಾನು ಏನು ಮಾಡ್ತೀನಿ ಅಂದರೆ ಬಿಸಿ ನೀರನ್ನ ಇಲ್ಲಿ ನಾನು ಆ್ಯಡ್ ಮಾಡ್ಕೊಳ್ತಾ ಇಲ್ಲ. ಸೊ ತಣ್ಣೀರನ್ನೇ ನಾನು ಆ್ಯಡ್ ಮಾಡ್ಕೊಳ್ತಾ ಇರೋವಂಥದ್ದು. ನಾಲ್ಕು ಗ್ಲಾಸ್ ನೀರನ್ನು ತಣ್ಣೀರು ಆ್ಯಡ್ ಮಾಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಖಾರನ ನೋಡಿಬಿಟ್ಟು ಈ ಸ್ಟೇಜಲ್ಲಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ನಾನು ಒಂದು ಸ್ಪೂನಷ್ಟು ತುಪ್ಪ ಕೂಡ ಆ್ಯಡ್ ಮಾಡ್ಕೊಳ್ತೀನಿ ಇಲ್ಲಿ.
ಸೊ ತುಪ್ಪ ಆ್ಯಡ್ ಮಾಡಿಬಿಟ್ಟು ನಾನು ನೀರನ್ನು ಕುದಿಯೋವರೆಗೂ ಬಿಟ್ಟಿಲ್ಲ, ಯಾಕೆಂದರೆ ಆಲ್ರೆಡಿ ಅಕ್ಕಿ ನೆಂದಿರೋದ್ರಿಂದ ನೀರು ಕುದ್ದ ಮೇಲೆ ನಾವು ಲಿಡ್ನ ಕ್ಲೋಸ್ ಮಾಡಿದ್ರೆ ಸೊ ಅದು ತುಂಬ ಮೆತ್ತ ಮೆತ್ತಗೆ ಆಗ್ಬಿಡುತ್ತೆ ಅನ್ನ. ಸೊ ಉದುರು ಉದುರಾಗಿ ಬೇಕು ಅಂದರೆ ಈ ಒಂದು ಟಿಪ್ಸು ನಾನು, ಯಾಕೆಂದರೆ ಯೂಟ್ಯೂಬಲ್ಲೇ ನಾನು ತಿಳ್ಕೊಂಡಿರೋದು, ನಾನೇನು ಪರ್ಸ್ನಲಾಗಿ ತಿಳ್ಕೊಂಡಿದ್ದಲ್ಲ, ಬಟ್ ನಾನು ಯೂಟ್ಯೂಬಲ್ಲಿ ಈ ಒಂದು ಟಿಪ್ಸನ್ನು ತಿಳ್ಕೊಂಡು ನಿಮಗೂ ಕೂಡ ಹೇಳ್ ನಾನು ಟ್ರೈ ಮಾಡಿದ್ದೀನಿ. ಸೊ ಅದು ನನಗೆ ವರ್ಕ್ ಆಗಿದೆ, ಹಂಗಾಗಿ ನಾನು ಹೇಳ್ತಾ ಇದ್ದೀನಿ. ಫಸ್ಟೆಲ್ಲ ಏನು ಮಾಡ್ತಾಯಿದ್ದೆ ಅಂದರೆ ನೀರು ಹಾಕಿ ಬಿಸಿ ನೀರು ಮಳ್ಳದ ಮೇಲೆ ನಾನು ಅಕ್ಕಿ ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೆ. ಸೊ ಆವಾಗ ಸ್ವಲ್ಪ ಸಾಫ್ಟ್ ಸಾಫ್ಟ್ ಆಗಿಬಿಡ್ತಾಯಿತ್ತು. ಬಟ್ ಇವಾಗ ಹಂಗೆ ಮಾಡಿಲ್ಲ, ನಾನು ತಣ್ಣೀರನ್ನೇ ಹಾಕ್ಕೊಂಡಿದ್ದೀನಿ. ಹಾಕಿದ ತಕ್ಷಣ ಇಮಿಡಿಯೇಟಾಗಿ ಒಂದು ಮಿಕ್ಸ್ ಮಾಡಿಬಿಟ್ಟು ನಾನು ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ಯಾವ ರೀತಿ ನಾವು ನಾರ್ಮಲಾಗಿ ಅಕ್ಕಿನ ತೊಳೆದಿರ್ತೀವಲ್ವ ಅದೇ ರೀತಿ. ಸೊ ನೋಡ್ಬೋದು ನೀವೇ ಯಾವ ರೀತಿ vangibath ಉದುರುದ್ರಾಗಿ ಬಂದಿತ್ತು ಅಂಥೇಳಿ. ಸಖತ್ತು ಟೇಸ್ಟಿಯಾಗಿ ಬಂದಿತ್ತು ನಿಜವಾಗ್ಲೂ. ಸೊ ನೀವು ಒಂದ್ಸಲ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ಈ ಒಂದು recipe ನ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಪರ್ಸ್ನಲಾಗಿ ನನ್ನ ಮಗನಿಗೆ ತುಂಬಾ ಇಷ್ಟ ಆಯಿತು. ಅವನು ಹೇಳ್ತಾ ಇದ್ದ ಬಂದ್ಬಿಟ್ಟು, ಮಮ್ಮಿ ನೀನು ಗೊಜ್ಜು ಮಾಡ್ತೀಯಲ್ಲ ಆ ಥರ ಮಾಡಿಬಿಡ, ಇದೇ ಥರನೇ ಬಾತ್ ಥರ ಮಾಡಿಕೊಡು ಮಮ್ಮಿ, ತುಂಬ ಚೆನ್ನಾಗಿ ಮಾಡಿದ್ದೆ ಟೇಸ್ಟಾಗಿ ಅಂಥೇಳಿ. ಸೊ ನನಗೂ ಕೂಡ ಪರ್ಸ್ನಲಾಗಿ ಇಷ್ಟ ಆಯಿತು. ಹಾಗಾಗಿ ಈ ಒಂದು recipe ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆದರೆ ಖಂಡಿತ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ, ಆಯಿತಾ? ತಿಂಡಿ ಎಲ್ಲ ಮಾಡಾದಮೇಲೆ ಆ್ಯಸ್ ಯೂಶ್ವಲ್ ನನ್ನ ಮಗನ ಬಾಕ್ಸ್ ಎಲ್ಲ ರೆಡಿ ಮಾಡಿಬಿಟ್ಟು ಅವನ್ನ ಕೂಡ ಸ್ಕೂಲಿಗೆ ಕಳಿಸಿದಾಯಿತು. ಹಿಂದೆಯೇ ನನಗೊಂದು ಪಾರ್ಸಲ್ ಕೂಡ ರಿಸೀವ್ ಆಯಿತು. ಏನಪ್ಪ ಅಂತ ಹೇಳಿದ್ರೆ, ಈ ನಡುವೆ ಒಂದು ಏನೋ ಒಂದು ಮೋಟಿವೇಶನ್ ಆಗಿ ತೊಗೊಳ್ಳೋಣ ಅಂಥೇಳಿ ಈ ಒಂದು ಪಾರ್ಸಲ್ನ ನಾನು ತರಿಸಿದ್ದೀನಿ. ಏನು ಮೋಟಿವೇಶನ್ ಅಂತ ಹೇಳಿದ್ರೆ, ಇವಾಗ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಈಗ ನಾನು ಕುಚ್ಚೆಲ್ಲ ಕಟ್ತೀನಿ ಮನೆಯಲ್ಲಿ. ಮತ್ತು ಏನು ಗೊತ್ತಾ, ಎಷ್ಟೇ ಅಮೌಂಟ್ ನಮ್ಮ ಕೈಯಲ್ಲಿದ್ರೂ ಕೂಡ ಏನಕ್ಕಾದರೂ ಹಿಂಗೆ ಖರ್ಚು ಮಾಡಿಬಿಡ್ತಾಯಿದ್ದೆ, ಏನೂ ಕೂಡ ಸೇವಿಂಗ್ ಮಾಡೋಕ್ಕಾಗ್ತಾನೇ ಇರಲಿಲ್ಲ ನನ್ನ ಕೈಲಿ. ಸೊ ಹಾಗಾಗಿ ಈ ಒಂದು ಏನಿದೆ ಅಲ್ವಾ ಸೇವಿಂಗ್ ಬಾಕ್ಸ್ ಏನಿದೆ ಅದು ಮೀಶೋನಲ್ಲಿ ನೋಡಿದೆ ನಾನು. ಸೊ ಆಗ ಅನ್ನಿಸ್ತು, ಯಾಕೆ ನಾನು ಕೂಡ ಇದನ್ನು ಟ್ರೈ ಮಾಡಬಾರ್ದು, ಈ ಒಂದು ಮೋಟಿವೇಶನಲ್ ಥರ ನಾವು ತೊಗೊಂಡು ಯಾಕೆ ನಾನು ಈ ಒಂದು ಸೇವಿಂಗ್ನ ಮಾಡಬಾರ್ದು ಅಂತ ಮೀಶೋಯಿಂದ ಈ ಒಂದು ಪ್ರಾಡಕ್ಟ್ನ ತರಿಸ್ಕೊಂಡಿದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ one lakh saving box. So ನೋಡೋಣ, ಟ್ರೈ ಮಾಡೋಣ ಅಂತೇಳಿ ತರಿಸಿದ್ದೀನಿ. ಖಂಡಿತ ಇದು ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಸೊ ಒಂದು ನನ್ನ ತಲೇಲಿ ಇಟ್ಕೊಂಡಿಲ್ಲ, ನಾನು ಒಂದಿಷ್ಟು ಸೇವಿಂಗ್ ಮಾಡಲೇಬೇಕು ಅನ್ನೋ ಒಂದು ಇದನ್ನು ಮೈಂಡಲ್ಲಿ ಇಟ್ಕೊಂಡು ಆ್ಯಕ್ಚುಲಿ ನನ್ನ ಬರ್ಡೇಗೆ ಈ ಒಂದು ಇದನ್ನು ತೊಗೊಳ್ಳೋಣ ಅಂಥೇಳಿ ನಾನು ತರಿಸಿದಂಥದ್ದು. ಸೊ ಬರ್ಡೇ ಆಗಿ ನೆಕ್ಸ್ಟ್ ಡೇ ನನಗೆ ಇದು ರಿಸೀವ್ ಆಯಿತು. ಸೊ ಹಾಗಾಗಿ ಹಾಗೆ ಇದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಆ ಒಂದು ಸ್ಟಿಕ್ಕರ್ ಏನಿದೆ ಅಲ್ಲ, ಅದು ಎಕ್ಸ್ಟ್ರಾ ಎರಡು ಸ್ಟಿಕ್ಕರ್ ಕೊಟ್ಟಿದ್ದರು, ಮತ್ತು ಆ ಮಾರ್ಕರ್ ಕೂಡ ಕೊಟ್ಟಿದ್ದರು ನಮಗೆ ಅಮೌಂಟ್ ಹಾಕಿದ ಮೇಲೆ ಅದು ಮಾರ್ಕ್ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು. ಬಟ್ ಏನಂದರೆ ಆ ಮಾರ್ಕರು ಮಾರ್ಕ್ ಮಾಡಿ ಇಮ್ಮಿಡಿಯೇಟಾಗಿ ನಾವು ರಬ್ ಮಾಡಿದ್ರೆ ಅದು ಹೋಗ್ಬಿಡ್ತಾಯಿತ್ತು. ಸೊ ಹಾಗಾಗಿ ಬೇಡ ಅಂದ್ಬಿಟ್ಟು ನಾನು ನನ್ನದೇ ಸಪ್ರೇಟ್ ಆದಂಥ ಮಾರ್ಕರ್ನ ಯೂಸ್ ಮಾಡಿ ಹಾಕೋಣ ಅಂಥೇಳಿ ಇಟ್ಕೊಂಡಿದ್ದೀನಿ. ಸೊ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಇದು ಅಂದರೆ ರೀಯೂಸೇಬಲ್ ಇದು. ಸೊ ಇದೇನಿದೆ ಸೈಡಲ್ಲಿ ಸ್ಕ್ರೂಗಳನ್ನ ಕೊಟ್ಟಿದ್ದಾರೆ. ಸೊ ಆ ಸ್ಕ್ರೂನ ಓಪನ್ ಮಾಡಿದ್ರೆ ಅದು ಬಾಕ್ಸ್ ಓಪನ್ ಆಗುತ್ತೆ. ಸೊ ಆಮೇಲೆ ಒನ್ ಲ್ಯಾಕ್ ಕಂಪ್ಲೀಟ್ ಆದಮೇಲೆ ಸ್ಕ್ರೂನ ಓಪನ್ ಮಾಡಿ ನಾವು ಅಮೌಂಟ್ನ ತೆಗೆದುಬಿಟ್ಟು ಅದಾದಮೇಲೆ ಮತ್ತೆ ನಾವು ರೀಯೂಸ್ ಮಾಡ್ಬೋದು. ಆ ಒಂದು ಬಾಕ್ಸ್ ಏನಿದೆ ಅದನ್ನು ರೀಯೂಸ್ ಮಾಡ್ಬೋದು. ಸೊ ನಿಮಗೇನಾದರೂ ಈ ಒಂದು ಲಿಂಕ್ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ, ಖಂಡಿತ ಆ ಒಂದು ಲಿಂಕನ್ನು ನಾನು ಶೇರ್ ಮಾಡ್ತೀನಿ ಆಯಿತಾ. ಸೊ ಈ ಒಂದು ಮೋಟಿವೇಶನ್ನ ಇಟ್ಕೊಂಡು, ಅಂದರೆ ಒನ್ ಲ್ಯಾಕ್ ಸೇವ್ ಮಾಡಬೇಕು ಅನ್ನೋ ಒಂದು ಮೋಟಿವೇಶನ್ನ ಇಟ್ಕೊಂಡು ನಾನು ಈ ಒಂದು ಬಾಕ್ಸನ್ನು ತರಿಸಿದ್ದೀನಿ. ಅದಕ್ಕೆ ನಾನೇ ಟೂ ಹಂಡ್ರೆಡ್ ರುಪೀಸ್ ಹಾಕಿ ಶುಭಾರಂಭ ಕೂಡ ಮಾಡಿದೆ. ಮಾಡಿಬಿಟ್ಟು ಟಿಕ್ ಮಾಡಿದ್ರೆ ಇದರಲ್ಲಿ ಹಂಡ್ರೆಡ್ಸ್, ಟೂ ಹಂಡ್ರೆಡ್ಸ್ ಮತ್ತು ಫೈವ್ ಹಂಡ್ರೆಡ್ಸ್ ಇದೆ. ನೋಡೋಣ ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂತ ಗೊತ್ತಿಲ್ಲ. ಈ ಒಂದು ಜರ್ನಿನಲ್ಲಿ ನೀವು ನೀವೆಲ್ಲರೂ ಕೂಡ ನನ್ನ ಜೊತೆ ಇರ್ತೀರಾ, ಗ್ಯಾರಂಟಿ ನನಗೆ ಗೊತ್ತಿದೆ. ಸೊ ಆ ಜರ್ನಿನಲ್ಲಿ ನಾನು ನೀವೆಲ್ಲ ಇರ್ತೀರಲ್ವ, ಸೊ ಅವಾಗ ಕಂಪ್ಲೀಟ್ ಆದಮೇಲೆ ಕೂಡ ಅದನ್ನು ಶೇರ್ ಮಾಡ್ತೀನಿ ನಿಮಗೆ ಆಯಿತಾ. ಕಂಪ್ಲೀಟ್ ಆಯಿತು ನನ್ನ ಒನ್ ಲ್ಯಾಕ್ ಅಂತೇಳಿ.
ಹಾಯ್ ಫ್ರೆಂಡ್ಸ್, ಥರ್ಸ್ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಸ್ಟಾರ್ಟ್ ಮಾಡ್ತಾಯಿಲ್ಲ. ಸೊ ಆಗಲೇ ತೊಗೊಂಡೆ ಮಾಡೋಣ ಅಂತ, ಕರೆಂಟ್ ಬಿಲ್ ಬಂತು ಅಂತ ಕೆಳಗಡೆ ಹೋದೆ. ಏನು ಗೊತ್ತಾ, ಒಂದೊಂದು ತಿಂಗಳು ಜಾಸ್ತಿ ಬರುತ್ತೆ, ಒಂದೊಂದು ತಿಂಗಳು ಕಮ್ಮಿ ಬರುತ್ತೆ. ಅದು ಹೆಂಗೆ ಅದೇನು ಲೆಕ್ಕ ಹಾಕ್ತಾಯಿದ್ದಾರೆ ಅಂತಲೇ ಗೊತ್ತಿಲ್ಲ. ಒಂದ್ಸಲ ಅವ್ರನ್ನೇ ಕೇಳೋಣ ಅಂದ್ಕೊಳ್ತೀನಿ, ಬಟ್ ಅವರು ಬರೆಯೋರು ಸಿಗಲ್ಲ ಕೈಗೆ. ಒಂದೊಂದ್ಸಲ ಅವರೇ ಜಾಸ್ತಿ ಹಾಕಿರ್ತಾರೆ, ಅದೇನೇನೋ ಟ್ಯಾಕ್ಸ್ ಆ ಥರದ್ದೆಲ್ಲ ಹೇಳ್ಬಿಟ್ಟು ಜಾಸ್ತಿ ಹಾಕಿರ್ತಾರೆ. ಒಂದೊಂದ್ಸಲ ನಾರ್ಮಲಾಗಿ ಬರೋ ಥರ ಬಂದಿರುತ್ತೆ. ಫೋರ್ ಫೋರ್ಟಿ ಫೋರ್ ಚೆಕ್ ಮಾಡ್ತೀನಿ ಒಂದು ನಿಮಿಷ. ಕನ್ಫ್ಯೂಸ್ ಆಗಿಬಿಡುತ್ತೆ ಒಂದೊಂದ್ಸಲ. ಏನಂದರೆ ನಂಬರ್ ಏನಿದೆ ಅಲ್ವಾ, ಫಸ್ಟ್ ನಂಬರ್ ಕೆಳಗಡೆ ಮನೆ ಕೊಟ್ಟಿದ್ರು, ಸೆಕೆಂಡ್ ನಮ್ಮದು, ಥರ್ಡ್ ಮೇಲೆ ಆ ಥರ ಇತ್ತು. ಬಟ್ ಅದಾದಮೇಲೆ ವೈರಿಂಗ್ ಏನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತ ಹೇಳ್ಬಿಟ್ಟು ಕೆಳಗಡೆ ಮನೆಯನ್ನ ಮೂರನೇ ಮೀಟ್ರ್ ಕೊಟ್ಬಿಟ್ಟು ಮೂರನೇ ಸೆಕೆಂಡ್ ಫ್ಲೋರ್ ಅವ್ರದ್ದು ಫಸ್ಟ್ ಮೀಟರ್ ಕೊಟ್ಟಿದ್ದಾರೆ. ಸೊ ಹಂಗಾಗಿ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ ನನಗೆ ಪ್ರತಿ ಸಲನೂ ಕೂಡ. ಈಗ ಸಪ್ರೇಟ್ ಮಾಡಿದ್ದೀನಿ ಯಾರ್ಯಾರಿಗೆ ಏನೇನು ಕೊಡಬೇಕು ಅಂತ ಹೇಳ್ಬಿಟ್ಟು. ಥರ್ಸ್ಡೇ ಮಾರ್ನಿಂಗ್ ಎಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು vangibath ಮಾಡಿದ್ದೆ, ಸಕ್ಕತ್ತಾಗಿ ಬಂದಿತ್ತು recipe ನಿಜವಾಗ್ಲೂ. ನಾನು ಮೊದಲೇ ಹೇಳ್ದಾಗೆ ಚೆನ್ನಾಗಿ ಬಂದರೆ ಮಾತ್ರ ನಾನು recipe ಶೇರ್ ಮಾಡೋದು, ಇಲ್ಲಾಂದರೆ ನಿಜವಾಗ್ಲೂ ಶೇರ್ ಮಾಡಲ್ಲ. ತುಂಬ ಚೆನ್ನಾಗಿ ಬಂದಿತ್ತು ಇವತ್ತು vangibath recipe. ಸೊ ಶೇರ್ ಮಾಡಿದ್ದೀನಿ ವೀಡಿಯೋದೆಲ್ಲ. ಹಾಗೆ ಜೊತೆಗೆ ನಿನ್ನೆ ಕುಚ್ಚು ಥ್ರೆಡ್ ತೊಗೊಂಬರೋಣ ಅಂತ ಹೋಗಿದ್ದೆ. ಸದ್ಯಕ್ಕೆ ಬಂದ್ಬಿಟ್ಟು ಇದು ನನ್ನ ಫ್ರೆಂಡ್ದು ಕುಚ್ಚು ಹಾಕ್ತಾಯಿದ್ದೀನಿ. ಸೊ ಇನ್ನೂ ಅದು ಫಿನಿಶ್ ಆಗಿಲ್ಲ, ಈಗ ಫಿನಿಶ್ ಮಾಡೋಣ ಅಂತ ಅಂದ್ಬಿಟ್ಟೆ ಕುತ್ಕೊಂಡೆ.
ನೋಡಿ ಸುತ್ತ ದಾರೆಲ್ಲ ಸುತ್ಕೊಂಡು ಕುತ್ಕೊಂಡೆ. ಹಾಗೆ ವಿಡಿಯೋ ಕೂಡ ಕಂಟಿನ್ಯೂ ಮಾಡಿರ್ಲಿಲ್ವಲ್ಲ, ಸೊ ಕಂಟಿನ್ಯೂ ಮಾಡೋಣ ಅಂತ. ಅದ್ರ ಜೊತೆಗೆ ಇನ್ನೂ ಮೂರು ಸೀರೆ ನನಗೆ ಇಲ್ಲಿ ನಮ್ಮ ಮನೆ ಹತ್ರ ಕೊಡ್ತಾರಲ್ಲ, ಉಷಾ ಅಂತಾನೆ ಅವ್ರ ಹೆಸರು, ಅವರು ತಂದು ಕೊಟ್ಟಿದ್ದಾರೆ. ಸ್ಯಾರೀಸ್ ಮಾತ್ರ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನಾನು ಅಂದ್ಕೊಂಡಿದ್ದೀನಿ. ಮೂರು ಸಲ ಬಂದಿದ್ದಾರೆ ಮನೆಗೆ, ಅವರು ಕೂತ್ಕೊಂಡೇ ಇಲ್ಲ ಮನೆಯಲ್ಲಿ. ನಮ್ಮ ಮನೆಯಲ್ಲಿ ಬರ್ತಾರೆ, ಕೊಡ್ತಾರೆ, ಹೊರಟ್ಬಿಡ್ತಾರೆ. ಸೊ ಈ ಸಲ ಕೂತ್ಕೊಳ್ಳಿ, ಅಟ್ಲೀಸ್ಟ್ ಕಾಫಿ ಟೀ ಏನಾದರೂ ಮಾಡ್ಕೊಡ್ತೀನಿ ಅಂತಂದ್ರೂ ಇಲ್ಲ, ಮಗು ಇದೆ ಪಾಪ ಅವ್ರದ್ದು, ಒನ್ ಇಯರ್ ಬೇಬಿ ಇದೆ, ಅಳ್ತಾ ಇದೆ ಅತ್ತೆ ಅಂದ್ಬಿಟ್ಟು ಅವರು ಪಾಪ ಭಾನುವಾರದಿಂದ ಬಂದು ಸೀರೆ ಕೊಟ್ಬಿಟ್ಟು ಮತ್ತೆ ಅವ್ರ ಮನೆಗೆ ಹೋಗಿದ್ದಾರೆ. ಇಲ್ಲೆಲ್ಲೋ ಏರೋಹಳ್ಳಿ ಕ್ರಾಸ್ ಹತ್ರನೂ ಎಲ್ಲೋ ಇದೆ ಅವ್ರ ಮನೆ. ಸೊ ಹಾಗಾಗಿ ಕೊಟ್ಬಿಟ್ಟು ಹೊರಟ್ಬಿಟ್ರು. ನಿನ್ನೆ ಹೋಗಿ ಎಲ್ಲ ಅದಕ್ಕೆ ಬೇಕಾಗಿರುವಂಥ ಥ್ರೆಡ್ ಎಲ್ಲ ತೊಗೊಂಡು ಬಂದೆ. ತೋರಿಸ್ತೀನಿ ನಿಮಗೂ ಕೂಡ. ಸ್ಯಾರಿ ತುಂಬಾ ಚೆನ್ನಾಗಿದೆ. ಅವ್ರು ತರೋ ಕ್ವಾಲಿ ಅವರು ನನಗೆ ಎಷ್ಟು ಸ್ಯಾರಿ ಕೊಟ್ಟಿದ್ರೆ ಅದೆಲ್ಲ ಕ್ವಾಲಿಟಿ ನಂಗೆ ಒಂಥರ ಇಷ್ಟ ಆಗುತ್ತೆ ಅವ್ರು ಕೊಡೋವಂಥ ಸ್ಯಾರಿ. ಅದೇ ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ಟೈಮ್ ಬಂದಾಗ ಎಲ್ಲಿ ತೊಗೊಳ್ತೀರಾ ಸ್ಯಾರಿ ಅಂತ ಅವ್ರನ್ನ ಕೇಳೋಣ ಅಂದ್ಕೊಂಡು ಶೇರ್ ಮಾಡ್ತೀನಿ ರೀ ಯಾವ ಸ್ಯಾರಿ ಕೊಟ್ಟಿದ್ದಾರೆ ಅವರು ಅಂತ. ಅವ್ರು ಕೊಟ್ಟಿರೋದು ಬಂದ್ಬಿಟ್ಟು ಕವರ್ ಬಂದು ಓಮ್ ಕಲೆಕ್ಷನ್ಸ್ ಅಂತ ಇದೆ. ಇದು ಬಂದ್ಬಿಟ್ಟು ಪೀಣ್ಯ ಹತ್ರ ಇರೋದು ಓಮ್ ಕಲೆಕ್ಷನ್ ಅಂತ ಅಂದ್ಕೊಳ್ತೀನಿ, ಪೀಣ್ಯ ಹತ್ರ ಅಂದ್ಕೊಳ್ತೀನಿ ನನಗೆ ಗೊತ್ತಿರೋ ಪ್ರಕಾರ. ಸೊ ಇದು ಸ್ಯಾರಿದೆಲ್ಲ ಸ್ಯಾರಿ ಸ್ಯಾರಿಗೆ ಕವರ್ ಕೊಡ್ತಾರಲ್ಲ ಆ ಥರ ಅಲ್ಲ. ಸೊ ಇದು ಬಂದ್ಬಿಟ್ಟು ಫಸ್ಟ್ ಸ್ಯಾರಿ ಬಂದು ಒಂಥರ ಪರ್ಪಲ್ ಕಲರ್, ಪರ್ಪಲ್ಗೆ ಪಿಂಕ್, ತುಂಬಾ ಚೆನ್ನಾಗಿದೆ. ನನ್ನ ಹತ್ರ ಕೂಡ ಈ ಒಂದು ಕಾಂಬಿನೇಷನ್ ಸ್ಯಾರಿ ಇದೆ. ಇದನ್ನು ನಾನು ಹೇಳ್ತಾನೆ ಇರ್ತೀನಿ ತುಂಬ ಸಲ, ಮೇಘನ ಮದುವೆನಲ್ಲಿ ತೊಗೊಂಡಿದ್ದು ಸೇಮ್ ಕಾಂಬಿನೇಷನ್. ಬಟ್ ನಂದು ಏನು ಈ ಬುಟ್ಟ ಬುಟ್ಟ ಇದೆಯಲ್ಲ ಅದು ಬಂದ್ಬಿಟ್ಟು ಸ್ವಲ್ಪ ದೊಡ್ಡ ದೊಡ್ಡದಾಗಿದೆ ಅಷ್ಟೇ. ಅದು ಬಿಟ್ಟರೆ ಸೇಮ್ ಕಾಂಬಿನೇಷನ್ನೇ ಇರೋವಂಥದ್ದು. ಸೆರಗು ಬಂದ್ಬಿಟ್ಟು ಪಿಂಕ್ ಇರುತ್ತೆ, ಆಬ್ವಿಯಸ್ಲಿ ಪಿಂಕ್ ಇರುತ್ತೆ. ಹಾಂ, ಪಿಂಕ್ ಇದೆ, ಯಾಕೆಂದರೆ ಕಾಂಟ್ರಾಸ್ಟಲ್ಲಿ ಇರೋದ್ರಿಂದ ಸೆರಗು ಕಾಂಟ್ರಾಸ್ಟಲ್ಲೇ ಇರುತ್ತೆ. ಸೊ ನೋಡ್ಬೋದು ಈ ಥರ. ಬಟ್ ಏನಪ್ಪ ಅಂತ ಹೇಳಿದ್ರೆ ನನಗೆ ಈ ಒಂದು ಕ್ವಾಲಿಟಿ ತುಂಬ ಇಷ್ಟ ಆಯಿತು. ರೇಷ್ಮೆ ಅಂತ ಹೇಳ್ತಾರಲ್ಲ, ಮುಟ್ಟಿದ ತಕ್ಷಣ ಒಂದು ಫೀಲ್ ಬರುತ್ತೆ ರೇಷ್ಮೆದು. ಸೊ ಆ ಒಂದು ಕ್ವಾಲಿಟಿ ನನಗೆ ಇಷ್ಟ ಆಗುತ್ತೆ ಅವ್ರು ಕೊಟ್ಟಿರೋಂಥದ್ದು. ಸೊ ಹಾಗಾಗಿ ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಸ್ಯಾರಿ ಬಂದ್ಬಿಟ್ಟು ಇದನ್ನು ಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು ಲಾಸ್ಟ್ ಟೈಮ್ ನಾನು ಒಂದು ಗ್ರ್ಯಾಂಡಾಗಿ ಒಂಥರ ಸ್ಕೈ ಬ್ಲೂ ಕಲರ್ಗೆ ಹಾಕಿದ್ದೆ ನಾನು, ಸಿ ಬ್ಲೂ ಕಲರ್ಗೆ, ಅದನ್ನೇ ಹಾಕಕ್ಕೆ ಹೇಳಿದ್ದಾರೆ. ಆ ಒಂದು ಡಿಸೈನು ಕೂಡ ನಾನು ನನ್ನ ಫ್ರೆಂಡ್ ಸ್ಯಾರಿಗೆ ಹಾಕ್ಕೊಂಡಿರೋಂಥ ಅದನ್ನೇ ಇವಾಗ ಫಿನಿಶ್ ಮಾಡಬೇಕು. ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಸದ್ಯದಲ್ಲೇ ಆ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಮಾಡ್ಕೊಂಡಿಲ್ಲ ಅಂತಲ್ಲ, ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದು ಪೂರ್ತಿ ಫಿನಿಶ್ ಆದಮೇಲೆ ಹೆಂಗೆ ಬರುತ್ತೆ ಲುಕ್ ಅದನ್ನು ಹಾಕ್ಬಿಟ್ಟು ಆ್ಯಡ್ ಮಾಡಬೇಕಲ್ವ. ಸೊ ಹಂಗಾಗಿ ವೆಯ್ಟ್ ಮಾಡ್ತಾ ಇರೋದು ಅಷ್ಟೇ, ಇಲ್ಲಾಂದರೆ ಅಷ್ಟೊತ್ತಿಗೆ ಆಲ್ರೆಡಿ ಹಾಕಿರ್ತಾ ಇದ್ದೆ ನಾನು. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಈ ಥರ ಒಂದು ಮೆರೂನ್ ಕಲರ್ ಸ್ಯಾರಿ, ನನ್ನ ಫೇವ್ರೆಟ್ ಕಲರ್. ಆ್ಯಕ್ಚುಲಿ ನನ್ನ ರಿಸೆಪ್ಷನ್ ಸ್ಯಾರಿ ಕಲರ್ ಕೂಡ ಸೇಮ್ ಇದೇ ಥರ ಇರೋದು. ಇದೊಂಥರ ಏನು ಹೇಳ್ತಾರೆ ಆಲ್ ಟೈಮ್ ಫೇವ್ರೆಟ್ ಅಂತಾರಲ್ಲ, ಸೊ ಆ ಥರ ಸ್ಯಾರಿ ಇದು. ಸೇಮ್ ಕಾಂಬಿನೇಷನಲ್ಲೇ ನನಗೆ ಮೆರೂನ್ ಕಲರ್ ಅಂದರೆ ತುಂಬ ಇಷ್ಟಪಡ್ತಾ ಇದ್ದೆ, ತುಂಬ ಅಂದರೆ ತುಂಬ ಲೈಕ್ ಮಾಡ್ತಾ ಇದ್ದೆ ಮೆರೂನು. ಸೊ ಹಾಗಾಗಿ ನನಗೆ ದಾ ರಿಸೆಪ್ಷನ್ ಸೀರೆ ಮೆರೂನು ಮತ್ತು ಈ ಕಾಂಬಿನೇಷನಲ್ಲೇ ನನಗೆ ತಂದು ಕೊಟ್ಟಿದ್ದಂಥದ್ದು. ಸೊ ಸ್ವಲ್ಪ ತುಂಬಾ ಗ್ರ್ಯಾಂಡಾಗಿದೆ. ಯಾವತ್ತೂ ಅದೇ ಏನಾದರೂ ತುಂಬ ಹತ್ರದ ಫಂಕ್ಷನ್ ಇದ್ದರೆ ಉಟ್ಕೊಳ್ಳೋಣ ಅಂದ್ಕೊಳ್ತೀನಿ, ಬಟ್ ಬ್ಲೌಸ್ ಎಲ್ಲ ಟೈಟ್ ಆಗಿಬಿಟ್ಟಿದ್ಯಾ ತೊಗೊಳ್ತೀನಿ ಮತ್ತು ವಾಪಸ್ ಹಾಗೆ ಇಟ್ಬಿಡ್ತೀನಿ. ಮತ್ತು ಅವಾಗೆಲ್ಲ ಈ ಥರ ಏನು ಗೊತ್ತಾ, ಡೀಪಾಗಿ ಬ್ರಾಡಾಗಿ ಆ ಥರ ಎಲ್ಲ ಹೊಲಿಸ್ತಾ ಇರಲಿಲ್ಲ. ನಮ್ಮ ಚಿಕ್ಕಪ್ಪನೇ ಹೊಲ್ಕೊಟ್ಟಿರೋದು, ಎಲ್ಲ ಶಾರ್ಟಾಗಿ ನೆಕ್ಕಿರೋವಂಥದ್ದು, ಮತ್ತು ಲೆಂತ್ ಬ್ಲೌಸ್ ಲೆಂತ್ ಕೂಡ ತುಂಬ ಚಿಕ್ಕದು ಹೊಲಿತಾ ಇದ್ರು ಆ ಟೈಮಲ್ಲಿ. ಸೊ ಹಂಗಾಗಿ ಅದಕ್ಕೆ ಯಾವ್ದಾದ್ರು ಮ್ಯಾಚ್ ಮಾಡಿಬಿಟ್ಟು ಮಿಸ್ ಮ್ಯಾಚ್ ಮಿಕ್ಸ್ ಮ್ಯಾಚ್ ಮಾಡಿ ನಾನು ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಯಾವತ್ತು ಉಟ್ಕೊಳ್ತೀನಿ, ಯಾವ ಫಂಕ್ಷನ್ ಉಟ್ಕೊಳ್ತೀನಿ ಅಂತ. ಸದ್ಯದರಲ್ಲೇ ಉಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಈ ಒಂದು ಸ್ಯಾರಿ. ಸೊ ಇದಕ್ಕೆ ಅವರು, ಇದಕ್ಕೂ ಕೂಡ ನಾನು ಲಾಸ್ಟ್ ಟೈಮ್ ಅವರಿಗೆ ಒಂದು ಸ್ಯಾರಿಗೆ ಹಾಕೊಟ್ಟಿದ್ದೀನಿ. ಅದು ಒಂಥರ ಗ್ರೀನ್, ಡಿಸ್ಟೆಂಪರ್ ಗ್ರೀನ್ಗೆ ಬ್ಲೂ ಕಾಂಬಿನೇಷನ್ ಸ್ಯಾರಿಗೆ ಹಾಕೊಟ್ಟಿದ್ದೆ. ಸೊ ಅದೇ ಥರನೇ ಒಂದು ಡಿಸೈನನ್ನು ಅವರು ಹೇಳಿರುವಂಥದ್ದು. ಸೊ ಪಲ್ಲು ಬಂದ್ಬಿಟ್ಟು ಈ ಕಲರ್ ಇದೆ. ಇದು ಅಷ್ಟೇ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಸ್ಯಾರಿದು. ಪೂರ್ತಿ ಓಪನ್ ಮಾಡಲ್ಲ, ಯಾಕೆಂದರೆ ನಾನು ಯಾವ ಸ್ಯಾರಿನೂ ಪೂರ್ತಿ ಓಪನ್ ಮಾಡಲ್ಲ. ನನಗೆ ಯಾವುದು ಆದರೆ ನಾನು ಕುಚ್ಚು ಹಾಕೋದಕ್ಕೆ ಯಾವ ಕಡೆ ಬೇಕು ಅಷ್ಟು ಮಾತ್ರ ಓಪನ್ ಮಾಡ್ಕೊಂಡು ನಾನು ಮಾಡ್ಕೊಳ್ಳೋ ಅಂಥದ್ದು. ಸೊ ಲೈಟ್ ಕಲರ್ ಅಂತೂ ಇದ್ದರೆ ನಾನು ಆಬ್ವಿಯಸ್ಲಿ ಅದ್ರದ್ದು ಬಾರ್ಡರ್ ಬಂದುಬಿಟ್ಟು ಡಾರ್ಕಲ್ಲಿ ಇರುತ್ತಲ್ವ, ಸೊ ಅವಾಗ ಏನು ಮಾಡ್ತೀನಿ ಅಂದರೆ ಅದನ್ನು ಬಾರ್ಡರ್ ಸೈಡ್ ಅಂದರೆ ಸೆರಗು ಸೈಡ್ ಮಡಚಿಟ್ಬಿಡ್ತೀನಿ. ಅವಾಗ ನನಗೆ ಭಯ ಇರಲ್ಲ, ಟೆನ್ಷನ್ ಇರಲ್ಲ ಅಂತ ಅಂದ್ಬಿಟ್ಟು. ಈ ಒಂದು ಸ್ಯಾರಿ ಅಂತೂ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿದೆ. ಸೊ ಒಂಥರ bridal saree ಅಂತಾರಲ್ಲ ಆ ಥರ. ಸೊ ಕ್ವಾಲಿಟಿ ಮತ್ತು ಮುಟ್ಟಿದ್ರು ಅಷ್ಟೇ ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಸ್ಯಾರಿ. ಅದು ಫೀಲ್ ಮಾಡಿದಾಗ್ಲೇ ಗೊತ್ತಾಗೋದು ಅದು ರೇಷ್ಮೆದು. ನಾನಾಗಲೇ ಸ್ಪೇಸ್ ಔಟ್ ಆಗಿದೆ. ಸೊ ರೇಷ್ಮೆ ಏನು ನಾವು ಫೀಲ್ ಮಾಡ್ತೀವಲ್ವ, ಸೊ ಅದೇ ಒಂಥರ ಫೀಲಿಂಗ್. ಇದು ಒಂಥರ ಆರೆಂಜ್ ಕಲರ್ಗೆ ಒಂಥರ ಡಿಸ್ಟೆಂಪರ್ ಗ್ರೀನ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಸೊ ಇದಕ್ಕೂ ಕೂಡ ಅವರು ಮೇ ಬಿ ಮೇಘನಾ ಸ್ಯಾರಿಗೆ ಹಾಕಿದ್ನಲ್ಲ ಆ ಒಂದು ಡಿಸೈನನ್ನು ಕೊಟ್ಟಿದ್ದಾರೆ. ಹೆಂಗೆ ಬರುತ್ತೆ ನೋಡೋಣ ಈ ಒಂದು ಕಲರ್ ಕಾಂಬಿನೇಷನ್ಗೆ. ಅಂದರೆ ನಾವು ಯಾವುದೇ ಡಿಸೈನ್ ಹಾಕಿದ್ರು ಕೂಡ ಆ ಕಲರ್ ಕಾಂಬಿನೇಷನ್ಗೆ ತಕ್ಕನಾಗೆ ಅದು ಚೆನ್ನಾಗಿ ಕಾಣೋದು, ಇದು ಮಾಡೋದು. ಸೆರಗು ಬಂದ್ಬಿಟ್ಟು ನೋಡ್ಬೋದು, ಪೂರ್ತಿ ಇದು ಬ್ರೊಕೇಡಲ್ಲೇ ಇದೆ ಸ್ಯಾರಿ. ಬ್ರೊಕೇಡ್ ಅಂತಾರೆ ಏನಂತಾರೆ ಗೊತ್ತಿಲ್ಲ. ಸೊ ಪೂರ್ತಿ ಈ ಥರ ಇದೆ, ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಸೂಪರ್ ಆಗಿದೆ. ಸೊ ಈ ಮೂರು ಸೀರೆಗೆ ಕುಚ್ಚು ಹಾಕ್ಬಿಟ್ಟು ಯಾವ ರೀತಿ ಬರುತ್ತೆ ಅನ್ನೋದು ಕೂಡ ನಾನು ಕಮಿಂಗ್ ವ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಸೇಮ್ ನೋಡಿರೋ ಅಂಥ ಡಿಸೈನ್ಗಳೇ, ಬಟ್ ಈ ಕಸ್ ಕಲರ್ ಕಾಂಬಿನೇಷನ್ಗೆ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ನಾನು ಹಾಕಿ ತೋರಿಸ್ತೀನಿ ಆಯಿತಾ. ಸೊ ಇವಾಗ ಅದು ಫಿನಿಶ್ ಮಾಡಿಬಿಡ್ತೀನಿ. ಫಿನಿಶ್ ಮಾಡಿಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ ನನ್ನ ಚಾನಲ್ ತ್ರೀ ಕೆ ಆಗೋದಕ್ಕೆ ಹೆಲ್ಪ್ ಮಾಡಿ ಆಯಿತಾ.
ಮನೆ ಕೆಲಸ ಎಲ್ಲ ಮುಗಿಸಿ ಜೊತೆಗೆ ಅಡುಗೆ ಎಲ್ಲ ಮಾಡಿಕೊಂಡು ಕುಚ್ಚು ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ ಲೇಟೇ ಆಗಿಬಿಡ್ತು. ಮಧ್ಯದಲ್ಲಿ ಏನು ವ್ಲಾಗ್ನ ನಾನು ಮಾಡ್ಕೊಳಕ್ಕಾಗಲಿಲ್ಲ. ಇದು ಕುಚ್ಚು ಕಟ್ಟೋದ್ರ ಜೊತೆಗೆ ನನಗೆ ಸ್ಟೋನ್ಲೆಸ್ ಮತ್ತು ಬೀಡ್ಲೆಸ್ ಕೂಡ ಸ್ಟಿಕ್ ಮಾಡೋದಿತ್ತು. ಸೊ ಅದು ಮೆಷರ್ಮೆಂಟ್ ನೋಡಿಕೊಂಡು ಅದನ್ನು ಕಟ್ ಮಾಡಿ ನಾನು ಸ್ಟಿಕ್ ಮಾಡಬೇಕಾಗುತ್ತೆ. ಸೊ ತುಂಬಾ ಆರ್ಚಸ್ ಇದ್ದರೆ ಸ್ವಲ್ಪ ಲೇಟೇ ಆಗುತ್ತೆ. ಹಂಗಾಗಿ ನನಗೆ ಇದು ಅದು ಎರಡೂ ಮ್ಯಾನೇಜ್ ಮಾಡೋದು ಕಷ್ಟ. ಎಷ್ಟಾಗುತ್ತೆ ಅಷ್ಟು ವೀಡಿಯೋನ ರೆಕಾರ್ಡ್ ಮಾಡಿಕೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಒಂದು ಡಿಸೈನ್ ಕೂಡ ಲಾಸ್ಟಲ್ಲಿ ಯಾವ ರೀತಿ ಬಂದಿದೆ ಫೈನಲಾಗಿ ಅನ್ನೋದನ್ನು ಕೂಡ ನಾನು ಇದೇ ವ್ಲಾಗಲ್ಲೇ ಶೇರ್ ಮಾಡಿದ್ದೀನಿ. ಮತ್ತು ಈ ಕುಚ್ಚು ಕಟ್ಟೋದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದೆ. ಇನ್ನು ಮುಂದೆ ಬರೋ ವ್ಲಾಗಲ್ಲಿ ಇದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಸೊ ಅದನ್ನು ಕೂಡ ಸಪೋರ್ಟ್ ಮಾಡಿ. ಜೊತೆ ಇದ್ರ ಜೊತೆಗೆ ಈ ಒಂದು ವಿಡಿಯೋ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ತ್ರೀ ಕೆ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.